ಮನುಷ್ಯನಿಗೆ ಕೋಪ ಎಷ್ಟು ಬೇಗ ಬರುತ್ತೆ ಅಲ್ವಾ ಎಷ್ಟೋ ಸಂಬಂಧ ಕೋಪಗಳಿಂದ ಹಾಳಾಗಿರೋದು ಉಂಟು ನಮಗೆ ಬೇಕಾದ ಸಂಬಂಧಗಳು ಕೂಡ ಕೋಪ ಮಾಡ್ಕೊಂಡ್ಬಿಡ್ತೀವಿ ಆಗ ಎಷ್ಟೋ ಸಂಬಂಧಗಳು ಒಡೆದು ನಾವು ಪ್ರೀತಿಯಲ್ಲಿ ಕೋಪ ಇರೋದು ಸಹಜನೇ ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಕೋಪ ಕೆಟ್ಟದಲ್ಲ ಕೋಪ ನಮ್ಗೆ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ ನಮ್ಗೆ ಬೇಕಾದ ರೆಸ್ಪೆಕ್ಟ್ ಎಲ್ಲಿ ಸಿಗಲ್ವೋ ಅಥವಾ ನಮ್ಮ ನಿರೀಕ್ಷೆಯಂತೆ ಯಾವಾಗ ಏನು ನಡೆಯೋದಿಲ್ವೋ ಆಗ ನಮ್ಗೆ ಹೆಚ್ಚಾಗಿ ಕೋಪ ಬರುತ್ತೆ ಆದ್ರೆ ಈ ಕೋಪ ಒಂದು ಮಿತಿಲಿ ಇದ್ರೆ ಒಳ್ಳೇದು ಆದ್ರೆ ಯಾವಾಗ ನಮ್ಗೆ ತುಂಬಾ ಸೆಟ್ ಬಂದು ನಾವು ಬೈಕ್ ಬಂದಂಗೆಲ್ಲ ಮಾತಾಡಿ ಮನೇಲಿರೋ ಸಾಮಾನೆಲ್ಲ ಒಡೀಲಿಕ್ಕೆ ಶುರು ಮಾಡ್ತೀವೋ ಅದು ಅತಿಯಾದ ಕೋಪ ಆಗಾಗ ಇರ್ಸು ಮುರುಸು ಆಗೋದು ಅಥವಾ ಏನೋ ಒಂದು ಮಾತಿಗೆ ಮಾತು ಬರೋದು ಕೋಪ ಮಾಡ್ಕೊಳ್ಳೋದು ಓಕೆ ಆದ್ರೆ ಆ ಕೋಪದಲ್ಲೂ ಶಾಂತ ರೂಪವಾಗಿ ಇರಬೇಕು ನೋಡಿ ಯಾರಾದ್ರೂ ಸಾಮಾನ್ಯವಾಗಿ ಕೋಪ ಇದ್ದಾಗ ಅವರ ಸುಪ್ತ ಮನಸ್ಸಲ್ಲಿ ಏನಿರುತ್ತೋ ಅದು ಆಚೆ ಬರುತ್ತೆ ಎಷ್ಟೊಂದ್ಸತಿ ಹೇಳ್ತಾರೆ ಕೋಪ ಬಂದ ಮಗ ಉದ್ದೇಶ ಇರಲಿ ಅವ್ರನ್ನ ಹರ್ಟ್ ಮಾಡೋದು ಅಂತ ಆದ್ರೆ ಆ ಮಾತಾಡೋಕ್ಕಿಂತ ಮುಂಚೆ ಯಾರ ಮನಸ್ಸಲ್ಲಿ ಸುಪ್ತ ಮನಸ್ಸಲ್ಲಿ ಏನ್ ಇರುತ್ತೋ ಅದು ಗೊತ್ತಾಗುತ್ತೆ ಸೊ ಮನುಷ್ಯನಿಗೆ ಕೋಪ ಬಂದಾಗ ಅವನ ನಡವಳಿಕೆ ಗೊತ್ತಾಗ್ತಾ ಹೋಗುತ್ತೆ ಕೋಪ ಬಂದಾಗ ನಾವು ಯಾಕೆ ಹಾಗೆ ಮಾತಾಡ್ತೀವಿ ಅಂತ ಹೇಳಿದ್ರೆ ಎದುರುಗಡೆ ಇರೋರನ್ನ ಹರ್ಟ್ ಮಾಡ್ಬೇಕು ಅನ್ನೋದಿರುತ್ತೆ ಆದ್ರೆ ಕೆಲವೊಮ್ಮೆ ನಮ್ಮ ಸುಪ್ತ ಮನಸ್ಸಲ್ಲಿ ಏನಿರುತ್ತೋ ಅದು ನಮ್ಮ ಬಾಯಿಂದ ಆಚೆ ಬರುತ್ತೆ ಅದಕ್ಕೆ ಕೋಪ ಬಂದಾಗ ನಾವು ನೋಡ್ಬೇಕು ಅವ್ರು ಹೇಗೆ ನಡ್ ಹೇಗೆ ಆಡ್ತಾರೆ ಅನ್ನೋದು ಯಾಕಂತ ಹೇಳಿದ್ರೆ ಕೋಪ ಬಂದಾಗ ಅವರ ನಿಜವಾದ ನಡವಳಿಕೆ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಆದರೆ ನಾವು ಈ ಕೆಟ್ಟ ಕೋಪವನ್ನ ಹೇಗೆ ಕಂಟ್ರೋಲ್ ಮಾಡೋದು ಅದಕ್ಕೆ ಹೇಳಿದೆ ಕೆಟ್ಟ ಕೋಪ ಅಂತ ಕೋಪ ಒಳ್ಳೇದು ಅಂತ ಇನಿಷಿಯಲ್ಲೇ ಹೇಳಿದ್ದೆ ಆದರೆ ಕೆಟ್ಟ ಕೋಪ ಅಂತ ಹೇಳಿದ್ರೆ ಎದುರುಗಡೆ ಇರೋ ಸಾಮಾನನ್ನು ಹೊಡೆದ್ ಹಾಕೋದು ಚೀರಾಡೋದು ಬಾಯಿಗೆ ಬಂದ ಹಾಗೆ ಮಾತಾಡೋದು ಅಥವಾ ಎದುರುಗಡೆ ಇರೋ ಇರೋತಕ್ಕಂತಹ ವ್ಯಕ್ತಿಗೆ ಹೊಡೆಯೋದು ಅಥವಾ ಏನಾದ್ರೂ ಒಂದು ಹೀನಾಯವಾಗಿ ಮಾತಾಡೋದೆಲ್ಲ ನಾವು ಮಾಡಬಾರ್ದು ಅಂದ್ರೆ ಈ ಕೆಟ್ಟ ಕೋಪವನ್ನು ಹೇಗಪ್ಪ ಕಂಟ್ರೋಲ್ ಮಾಡುದು ಅಂತಂದ್ರೆ ನೋಡಿ ಒಂದ್ ತಿಳ್ಕೊಳ್ಳಿ ನಾನು ಅದನ್ನೇ ಹೇಳಿದೆ ಒಬ್ಬ ಮನುಷ್ಯನವನ್ನ ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಆತನ ಕೋಪ ನಡವಳಿಕೆ ಏನಿರುತ್ತೆ ಅವನ ನಿಜವಾದ ವ್ಯಕ್ತಿತ್ವವನ್ನು ತೋರಿಸ್ತದೆ ಆದ್ರೆ ನಾವು ಏನನ್ನ ಸಂಕಲ್ಪ ಮಾಡಿದ್ವಿ ಎಪಿಸೋಡ್ ಶುರುವಲ್ಲಿ ನಾವು ತಾಳ್ಮೆಯಿಂದ ಪೇಶನ್ಸ್ ಇಂದ ಇರಬೇಕು ಯಾಕಂತ ಹೇಳಿದ್ರೆ ನಾವು ಮಾನಸಿಕ ದೃಢತೆ ಇಂದ ನಾವು ಚೆನ್ನಾಗಿದ್ದು ನಮ್ಮ ಜೊತೆಲಿ ಇರೋರ್ನೂ ಚೆನ್ನಾಗಿರ್ಬೇಕು ಅಂತ ನಾವು ಡಿಸೈಡ್ ಮಾಡಿದ್ವಿ ಆದ್ರೆ ಒಬ್ಬ ಮನುಷ್ಯನಿಗೆ ಕೋಪ ಬರೋದು ಸಹಜನೇ ಯಾವ ಯಾವಾಗ ನಮ್ಮ ರೀತಿಯಲ್ಲಿ ನಡೆಯಲ್ವೋ ಆದರೆ ಅದನ್ನ ಸ್ಟಿಮ್ಯುಲೇಷನ್ ಆಫ್ ಆಂಗರ್ ಇದೆಯಲ್ವಾ ಅದು ತುಂಬಾನೇ ಇಂಪಾರ್ಟೆಂಟ್ ಈಗ ನಮ್ಗೆ ಸಿಕ್ಕಾಪಟ್ಟೆ ನೋಡಿ ಮನುಷ್ಯನ ಜೀವನದಲ್ಲಿ ನಮ್ಮ ಮನುಷ್ಯನ ದೇಹದಿಂದ ಬರ್ತಕ್ಕಂಥ ಎಲ್ಲವೂ ದುರ್ಗಂಧ ಇರತಕ್ಕಂಥದ್ದು ಒಂದು ಎಂಜಿಲ್ ಆಗಿರಬಹುದು ಅಥವಾ ಬೆಳಗ್ಗೆ ನಾವು ಎಕ್ಸ್ಕ್ರೀಟರಿ ಸಿಸ್ಟಮ್ ಅಲ್ಲಿಂದ ಬರತಕ್ಕಂಥದ್ದಾಗಿರ್ಬಹುದು ಪ್ಯವರ್ ಆಗಿರಬಹುದು ಎಲ್ಲವೂ ಮನುಷ್ಯನಿಂದ ಬರ್ತಕ್ಕಂತಹದ್ದು ಎಲ್ಲವೂ ವಾಸನೆ ಇರಂತದ್ದು ಆದ್ರೆ ಮನುಷ್ಯ ಆಡ್ತಕ್ಕಂತಹ ಮಾತಿದೆಯಲ್ವಾ ಅದಾದ್ರೂ ಸ್ವೀಟ್ ಆಗಿರ್ಬೇಕು ಅಲ್ವಾ ಯಾಕಂತ ಹೇಳಿದ್ರೆ ಯಾವಾಗ ನಾವು ಒಬ್ಬರನ್ನ ನಾವು ರೆಸ್ಪೆಕ್ಟ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕಾದ್ರೆ ಎದುರುಗಡೆ ಇರೋರಿಗೂ ರೆಸ್ಪೆಕ್ಟ್ ಬರೋ ರೀತಿ ನಾವು ನಡ್ಕೊಂಡಾಗ ಎದುರುಗಡೆ ಇರೋ ವ್ಯಕ್ತಿಗೂ ನಮ್ಮನ್ನ ಗೌರವಿಸ್ಬೇಕು ಅಂತ ಅನ್ಸುತ್ತೆ ಅದೇ ನಾವು ಬಾಯಿ ಬಂದಾಗ ಕೆಟ್ಟ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು ಹೀನಾಯವಾಗಿ ಮಾತಾಡೋದಾಗಿರ್ಬೋದು ಅವರನ್ನ ತುಂಬಾ ಚೀಪ್ ಆಗಿ ನೋಡೋದ್ರಿಂದ ನಮ್ಮ ನಮ್ಮ ಗುಣವನ್ನ ಅಳಿತಾ ಹೋಗ್ತಾರೆ ಹೊರತು ಆಕ್ಚುಲಿ ನಮ್ ತೂಕ ಕಮ್ಮಿ ಆಗ್ತಾ ಹೋಗುತ್ತೆ ಹಾಗಾಗಿ ನಾವು ಕೋಪನ ಕಂಟ್ರೋಲ್ ಮಾಡ್ಕೋಬೇಕು ಮತ್ತೆ ಮಕ್ಕಳು ಮಕ್ಕಳ ಮೇಲೆ ಅತಿ ಹೆಚ್ಚಾಗಿ ಈಗ ಪೇರೆಂಟ್ಸ್ ಸೆಟ್ ಮಾಡ್ಕೋ ಯಾಕಂತ ಹೇಳಿದ್ರೆ ಆಫೀಸಿಂದ ದಂಡ ಬಂದಿರ್ತಾರೆ ಆದ್ರೆ ಮಕ್ಕಳು ಆ ಪೇರೆಂಟ್ಸ್ ಅಟೆನ್ಶನ್ಗೋಸ್ಕರ ಹಾತುರಿತಾರಥ್ ಏನೋ ಕ್ವಶನ್ ಕೇಳೋದು ಏನೋ ಮಾಡೋದು ಅಥವಾ ಏನೋ ಒಂದು ಮಾರ್ಕ್ಸ್ ಸರಿಯಾಗಿ ತೆಗೆದಿದ್ರೆ ಕೋಪದಿಂದ ಎಷ್ಟೋ ತಂದೆ ತಾಯಿಗಳು ಮಕ್ಕಳಿಗೆ ಹೊಡಿತೀರ ಅಲ್ವಾ ಆದ್ರೆ ಮಕ್ಕಳಿಗೆ ಹೊಡಿಯೋದ್ರಿಂದ ನಂಗೆ ಕಳೆದ ಸಂಚಿಕೆಯಲ್ಲೂ ಹೇಳಿದ್ದೆ ಮಕ್ಕಳು ಚಂಡಿ ಹಿಡಿತಾ ಹೋಗ್ತವೆ ಅವ್ರಿಗೆ ಹೊಡೆದಿತಾ ಹೋದಂಗೆ ಅದರ ಬದಲಾಗಿ ನಿಮಗೆ ಕೋಪ ಬಂದಾಗ ಹೇಗೆ ಅಂದ್ರೆ ಮಕ್ಕಳಿಗೆ ವಾಯ್ಸ್ ಮಾಡ್ಯುಲೇಷನ್ ಅಂತ ಹೇಳಿ ಕಳೆದ ಸಂಚಿಕೆಯಲ್ಲಿ ಹೇಳಿದ್ದೆ ವಾಯ್ಸ್ ಮಾಡ್ಯುಲೇಷನ್ ಎ ಮೂಲಕ ಮಕ್ಕಳಿಗೆ ಕೋಪವನ್ನು ತೋರಿಸ್ಬೋದು ಆದರೆ ನಿಮಗೆ ಕೋಪ ಹೊಡಿಬೇಕಂತ ಅನ್ಸಿದಾಗ ಹಿಂದೆ ಎರಡು ಕೈಯನ್ನು ಕಟ್ಟಿಕೊಂಡು ಗಟ್ಟಿಯಾಗಿ ಇಟ್ಕೊಳ್ಳಿ ಒಂದು ಒಂದು ಕೈ ಒಂದನ್ನು ಆಗ ಮತ್ತೆ ಕೋಪ ಬಂದಾಗ ಅಷ್ಟೇ ಯಾವಾಗಲೂ ಅಷ್ಟೇ ಯಾವಾಗ ಕೋಪ ಬರುತ್ತೆ ಹತ್ತರಿಂದ ಉಲ್ಟ ಎಣಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ ಹತ್ತು ಒಂಬತ್ತು ಎಂಟು ಏಳು ಅಂತ ಮತ್ತೆ ಯಾರೋ ಎದುರುಗಿಡೋ ವ್ಯಕ್ತಿ ನಿಮ್ಮನ್ನ ಬೇಕಂತ ಕೆಣಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಬೌಂಡ್ರೀಸ್ ಅನ್ನ ಹೇಳ್ಕೊಡಿ ಯಾಕಂತ ಹೇಳಿದ್ರೆ ಅವರು ಹೇಳಿ ನಿಮ್ಮ ನಿನ್ನ ನಂಗೆ ಅರ್ಥ ಆಗುತ್ತೆ ಆದರೆ ನನಗೆ ಹತ್ತು ನಿಮಿಷ ಸ್ಪೇಸ್ ಅನ್ನ ಕೊಡು ಅಂತ ಹೇಳಿ ನೀವು ಬೇಕಾದ್ರೆ ಒಂದಿಷ್ಟು ವಾಕಿಂಗ್ ಹೋಗಿ ಬರೋದು ಅಥವಾ ಜೋರಾಗಿ ಹಾಡು ಕೇಳಿ ಅದು ಮ್ಯೂಸಿಕ್ ಕೇಳೋದಾಗಿರ್ಬೋದು ಅಥವಾ ಕಾಮಿಡಿ ವಿಡಿಯೋಗಳನ್ನ ನೋಡೋದ್ರಿಂದ ಕೂಡ ನಿಮ್ಮ ಕೋಪ ತಣ್ಣಂಗಾಗ್ತಾ ಹೋಗುತ್ತೆ ಯಾಕಂತ ಹೇಳಿದ್ರೆ ಕೋಪದಿಂದ ಕುಯ್ಕೊಂಡು ಮೂಗು ಮತ್ತೆ ವಾಪಸ್ ಬರಲ್ಲ ಅಂತ ಹೇಳ್ತಾರಲ್ವಾ ಅಲ್ವಾ ಹಾಗೆ ನಾವು ಕೋಪದಲ್ಲಿ ತಗೊಳ್ತಕ್ಕಂತಹ ನಿರ್ಧಾರ ಏನಿದೆಯೋ ಅದೆಲ್ಲವೂ ಉಲ್ಟಾ ಪಲ್ಟಾನೆ ಆಗ್ತಾ ಹೋಗುತ್ತೆ ಹಾಗಾಗಿ ಕೋಪ ಮಾಡ್ಕೊಳ್ಳೋದು ತುಂಬಾನೇ ಸುಲಭ ಯಾಕಂದ್ರೆ ಅದರ ಪರಿಣಾಮನ ಲೈಫ್ ಲಾಂಗ್ ಫೇಸ್ ಮಾಡ್ಬೇಕಾಗತ್ತೆ ಅಂತ ತಿಳ್ಕೊಳ್ಳಿ ಭಗವಂತ ನಿಮ್ಮ ಮುಂದೆ ಎದುರುಗಡೆ ಬಂದು ಕೇಳ್ತಾನೆ ನೋಡಪ್ಪ ನಿನಗೊಂದು ಒಂದಿನ್ ಇಪ್ಪತ್ತು ಸೆಕೆಂಡ್ ಜೀವನ ಕೊಡ್ತೀನಿ ಏನು ಮಾಡಬೇಕು ಅಂತ ನೀವು ಯಾವತ್ತಾದ್ರೂ ದುಡ್ಡನ್ನ ಕೇಳ್ತೀರಾ ಕಾಸ್ ಕೇಳ್ತೀರಾ ಇಲ್ಲ ಅಲ್ವಾ ಇಪ್ಪತ್ ಸೆಕೆಂಡ್ ದೇವ್ರೆ ಬಂದು ಇಪ್ಪತ್ ಸೆಕೆಂಡ್ ಅಲ್ಲಿ ಟೈಮ್ ಇದೆ ಯಾವ್ದಾದ್ಮೇಲೆ ಬರಬೇಕು ಅಂತ ಹೇಳಿದ್ರೆ ಫಸ್ಟ್ ತಿಳ್ಕೊಳ್ಳೋದು ನಿಮ್ಮ ಮನೆಯವರು ಅಥವಾ ನಿಮ್ ಪ್ರೀತಿ ಪಾತ್ರರು ಅಲ್ವಾ ಹಾಗಾಗಿ ಈ ಸಂಬಂಧಗಳು ಮುಖ್ಯ ಕೋಪ ಅನ್ನೋದು ಮನುಷ್ಯನಿಗೆ ಬರುತ್ತೆ ಆದ್ರೆ ಸ್ಟಿಮ್ಯುಲೇಷನ್ ತುಂಬಾ ಇಂಪಾರ್ಟೆಂಟ್ ನಾವು ಹೇಗೆ ಕೋಪವನ್ನ ತೋರಿಸ್ತೀವಿ ಅನ್ನೋದು ಮುಖ್ಯ ಕೋಪ ಬಂದಾಗೆಲ್ಲ ಹತ್ತರಿಂದ ಒಂದನ್ನು ಎಣಿಸ್ತಾ ಹೋಗಿ ಇಲ್ಲ ಉಗುಳನ್ನ ನುಂಗಿ ಸ್ವಲ್ಪ ನೀರು ಕುಡಿಯಿರಿ ಅಥವಾ ಎಲ್ಲಾದರೂ ಒಂದು ನೇಚರ್ ವಾಕ್ ತಗೊಂಡು ಬರೋದು ಇಲ್ಲ ಯಾವುದೋ ಕಾಮಿಡಿ ವಿಡಿಯೋ ನೋಡೋದನ್ನ ಡೈವರ್ಟ್ ಮಾಡಿ ಮತ್ತೆ ನಿಮ್ಗೆ ಏನು ಇರುಸು ಮುರುಸು ಆಗಿದೆ ಅದನ್ನ ತಾಳ್ಮೆಯಿಂದ ವಿವರಿಸಿ ಆಯ್ತಾ ಹೀಗೆ ಮಾಡೋದ್ರಿಂದ ಅದಕ್ಕೆ ನಾನು ಹೇಳಿದ್ದು ಬೌಂಡ್ರೀಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಇವತ್ತಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಧನ್ಯವಾದಗಳು